ಹಾಲಕ್ಕಿ ಸಮುದಾಯವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವಂತೆ ಆಗ್ರಹಿಸಿ ಪದ್ಮಶ್ರೀ ಪುರಸ್ಕೃತರಾದ ತುಳಸಿಗೌಡ ಹಾಗೂ ಸುಕ್ರಿಬೊಮ್ಮುಗೌಡ ನೇತೃತ್ವದಲ್ಲಿ ನೂರಾರು ಹಾಲಕ್ಕಿ ಸಮುದಾಯದ ಜನರು ಬುಧವಾರ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಅಪರ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಿದರು. ನಾನು ಹಾಲಕ್ಕಿ ಒಕ್ಕಲು ಎನ್ನುವ ತಲೆಬರಹದ ಅಡಿಯಲ್ಲಿ ಪದ್ಮಶ್ರೀ ಪುರಸ್ಕೃತರಾದ ತುಳಸಿಗೌಡ ಹಾಗೂ ಸುಕ್ರಿಬೊಮ್ಮುಗೌಡ ಅವರೇ ಹೃದಯಸ್ಪರ್ಶಿ ಪತ್ರದ ಮಾದರಿಯಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. Karwar, ಅಂಕೋಲಾ, ಕುಮಟಾ ಮತ್ತು ಹೊನ್ನಾವರ ಭಾಗದಲ್ಲಿ ನೆಲೆಯೂರಿರುವ ನಮ್ಮ ಹಾಲಕ್ಕಿ ಸಮುದಾಯವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಿದ್ರೆ ನಮಗೆ ಪದ್ಮಶ್ರೀ ಪ್ರಶಸ್ತಿ ಬಂದುದಕ್ಕಿಂತ ಹೆಚ್ಚು ಸಂತೋಷವಾಗುತ್ತಿತ್ತು. ಕುಲಶಾಸ್ತ್ರೀಯ ಅಧ್ಯಯನದ ಆಧಾರದ ಮೇಲೆ ಅಂತಿಮವಾಗಿ ವರದಿಯು ಹಾಲಕ್ಕಿ ಒಕ್ಕಲು ಸಮುದಾಯವು ಬುಡಕಟ್ಟು ಸಂಸ್ಕೃತಿಯ ಎಲ್ಲಾ ಕುರುಹುಗಳನ್ನ ಹೊಂದಿದ್ದು, ಈ ಸಮುದಾಯವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವಂತೆ ಶಿಫಾರಸು ಮಾಡಿದ್ರೂ ರಾಜ್ಯದಿಂದ ಕೇಂದ್ರಕ್ಕೆ, ಕೇಂದ್ರದಿಂದ ರಾಜ್ಯಕ್ಕೆ ಎಂದು ಸತಾಯಿಸಿ ಅನೇಕ ವರ್ಷ ಸಂದಿದೆ. ಹಾಲಕ್ಕಿ ಒಕ್ಕಲು ಸಮುದಾಯವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಿ ಬುಡಕಟ್ಟು ಸಂಸ್ಕೃತಿ ಹೊಂದಿರುವ ಆರ್ಥಿಕವಾಗಿ ಬಹಳ ದುಸ್ಥಿತಿಯಲ್ಲಿ ಇರುವ ನಮ್ಮ ಸಮುದಾಯಕ್ಕೆ ನ್ಯಾಯ ಒದಗಿಸಬೇಕು. 4 ತಾಲೂಕಿನಲ್ಲಿ ನೆಲೆ ನಿಂತ ಈ ಹಾಲಕ್ಕಿ ಸಮುದಾಯವು ಅಜಮಾಸು 2,50,000 ಜನಸಂಖ್ಯೆಯನ್ನ ಹೊಂದಿದೆ. ಸಮುದಾಯದ ಸಾಕ್ಷರತೆ ಪ್ರಮಾಣ 13%ರಷ್ಟಿದೆ. ಸರ್ಕಾರ ಈ ಸಾಲಿನ ಆಯವ್ಯಯದಲ್ಲಿ ಹಾಲಕ್ಕಿಗಳಿಗೆ ಪ್ರತ್ಯೇಕ ಅಭಿವೃದ್ಧಿ ಪ್ರಾಧಿಕಾರ ಘೋಷಿಸಿ ರಚನೆ ಮಾಡಬೇಕು. ಕುಮಟಾ ಬೈಪಾಸ್ ಯೋಜನೆಯಿಂದ ಹಾಲಕ್ಕಿ ಒಕ್ಕಲು ಸಮುದಾಯದ ನೂರಾರು ಕುಟುಂಬಗಳು ಮನೆ ಮತ್ತು ಭೂಮಿಯನ್ನ ಕಳೆದುಕೊಳ್ಳುವ ಭೀತಿಯಲ್ಲಿದ್ದಾರೆ. ಹೀಗಾಗಿ ಈ ಯೋಜನೆಯನ್ನ ಕೈಬಿಡಬೇಕು. ಅಂಕೋಲಾ ತಾಲೂಕಿನ ಅಗಸೂರು ಪಂಚಾಯತ್ ವ್ಯಾಪ್ತಿಯ ಹೊನ್ನಾಳಿಯಲ್ಲಿ ಗಂಗಾವಳಿ ನದಿಗೆ ಅಡ್ಡಲಾಗಿ ನಿರ್ಮಿಸಲಿರುವ ಕಿಂಡಿ ಅಣೆಕಟ್ಟು ಯೋಜನೆಯನ್ನ ಕೈಬಿಡಬೇಕು. ಈ ಕಾಮಗಾರಿಯಿಂದ ಈ ಭಾಗದ ಅನೇಕ ಜನರ ಖಾಸಗಿ ಭೂಮಿಯ ಜೊತೆಗೆ ಪದ್ಮಶ್ರೀ ಪುರಸ್ಕೃತ ತುಳಸಿ ಗೌಡರು ನೆಟ್ಟಿರುವ ಲಕ್ಷಾಂತರ ಗಿಡಮರಗಳು ನೀರಿನಲ್ಲಿ ಮುಳುಗಡೆಯಾಗುತ್ತದೆ. ಹಾಲಕ್ಕಿ ಒಕ್ಕಲಿಗರ ಒಳಾಡಳಿತ ವ್ಯವಸ್ಥೆ ಪ್ರಮುಖವಾಗಿರುವ ಸೀಮೆಗುರುಗೌಡರು, ಅರಸುಗೌಡರು ಮತ್ತು ಊರಗೌಡರಿಗೆ ಮಾಶಾಸನ ನೀಡಬೇಕು. ದೇಶದ ಕಲೆ ಮತ್ತು ಜಾನಪದ ಸಂಸ್ಕೃತಿಗೆ ಕೊಡುಗೆ ನೀಡಿದ ಹಾಲಕ್ಕಿ ಸುಗ್ಗಿ ಕುಣಿತದ ಕಲಾವಿದರಿಗೆ ಮಾಶಾಸನ ನೀಡಬೇಕು. ಪಹಣಿ ಪತ್ರಿಕೆಯಲ್ಲಿರುವ ಕರ್ನಾಟಕ ಸರ್ಕಾರ ನಮೂದನ್ನ ರದ್ದು ಮಾಡಬೇಕು. ಉಪ್ಪು ನೀರು ನುಗ್ಗುತ್ತಿರುವ ಕೃಷಿ ಭೂಮಿಗಳಿಗೆ ಕಾರ್ಲ್ಯಾಂಡ್ ಕಾಮಗಾರಿಯನ್ನ ಮಾಡಬೇಕು ಎಂದು ಮನವಿಯಲ್ಲಿ ಕೋರಲಾಗಿದೆ.
ನಾವು ಗಿಡ ಮಾಡುದು, ಗಿಡ ಬೆಳೆಸುದು ನನ್ನ ದೊಡ್ಡ ಕೆಲಸ. ಮತ್ತೀಗ ನಮ್ಮ ಕುಲದಲ್ಲಿ ಎಲ್ಲರೂ ಮ್ಯಾನ್ ಬರ್ಬೇಕು. ಹಾಲಕ್ಕಿ ಗೌಡ್ರನ್ನ ಭಾಳ ಹಿಂದೆ ಮಾಡಿಕ್ಕಿರಿ. ನಮ್ದೆಲ್ಲವ ಎಲ್ಲಕ್ಕೂ ಸೇರಿಸಿ ನಮ್ಮ ಮ್ಯಾನ್ ಬರ್ಬೇಕೀಗ ನಮ್ಗೆ ಒಳ್ಳೇದಾಗ್ತಿದ್ದು. ನಮ್ಮೂರಲ್ಲಿ ಒಂದು ಕಟ್ಟಡ ಆಗ್ತಿದ್ದು, ಅದು ನಾನು ಮೊನ್ನೆ ಶಿರೂರು ಬಂದೆ, ಅದು ಬೇಡ ನಮ್ಗೆ ಕಟ್ಟಡ ಮಾಡೋದು ಒಂದು ಕಡೆ, ಅದು ಈಗ ಮತ್ತೆ ಮಾಡ್ತಾ ಇರ್ತೀವಿ, ಅದೆಲ್ಲ ಬಂದ್ ಮಾಡ್ಬೇಕು ಈಗ.
ಹಾಗೆ ನಮ್ಮ ಹಾಲಕ್ಕಿ ಸಮಾಜವನ್ನು ಉಳಿಸ್ಬೇಕು. ಹಾಗೆ ನಮ್ಮ ಶಾಲೆ ಕಲ್ತ ಮಕ್ಕಳೆಲ್ಲ ಈಗ ನಮ್ಮ ಶಾಲೆಗೆ ಹೋಗ್ಕಲು ನಮಗ್ ನೌಕರಿ ಇಲ್ಲ ಅಂತ ಎಲ್ಲೆಲ್ಲೋ ಎಲ್ಲೆಲ್ಲೋ ದುಡ್ಡಕ್ಕೆ ಹೋಗಿದ್ದಾರೆ ಘಟ್ಟದ ಮೇಲೆ.
ಹಾಗಾಗಿ ನಮ್ಮ ಹಾಲಕ್ಕಿ ಜನ ಎಟ್ಟಿಗೆ ಸೇರ್ಸಿದ್ರೆ ನಮ್ಮ ಕಲ್ತ ಮಕ್ಕಳಿಗೊಂದು ತರಬೇತಿ ಸಿಕ್ಕುವುದು ಒಂದೇ ನನ್ನ ಬಹಳ ಆಸಕ್ತಿಯಾಗಿ ನಾನು ಬಂದಿದ್ದೇನೆ. ದಯವಿಟ್ಟು ನಿಮ್ಮ ಕಾರ್ಯಕ್ರಮಕ್ಕೆ, ನೀವು ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಹಾಲಕ್ಕಿ ಸಮಾಜ ಎಲ್ಲ ಒಳ್ಳೇದಾಗಿ ಬಯಸಲು ಅಂತ ನಾನು ನಿಮ್ಮಲ್ಲಿ ಕೇಳ್ಕಂತೆ ನಿಮ್ಮತೆಯನ್ನು ಮಾಡ್ಕೊಂಡಿದ್ದೇನೆ. ನಿಮಗೆ ನಾನು ವಂದನೆಗಳು ಸಲ್ಲುತ್ತಾ ನನ್ನ ಮಾತನ್ನು ಬಿಟ್ಟಿದ್ದೇನೆ.
ಹಾಲಕ್ಕಿಗಳನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆ ಮಾಡದೇ ಇದ್ರೆ ಈ ಬಾರಿ ಚುನಾವಣೆಯಲ್ಲಿ ನೋಟಾ ಮತ ಚಲಾಯಿಸಲಾಗುವುದು ಎಂದು ಹಾಲಕ್ಕಿ ಮುಖಂಡ ಮೋಹನ್ ದಾಸ್ ಗೌಡ ತಿಳಿಸಿದ್ರು.
ವಾಪಸ್ ಕಳಿಸ್ತಾರೆ. ಒಂದೊಂದು ಲೆಟರ್ಗೆ ಕಡಿಮೆ ಅಂದ್ರೆ 1.5 ವರ್ಷ ತೆಗಿತಾರೆ. ಇದು ಯಾರು ಯಾವ ಪಕ್ಷದವರು ಇದಕ್ಕೆ ಸರಿಯಾಗಿ ಬೆಂಬಲ ನಿಂತಿಲ್ಲ ಅಂತ ಹೇಳ್ಕೊಂಡು ನಾನು ಮೊನ್ನೆ ನಿರ್ಮಲಾನಂದ ಸ್ವಾಮೀಜಿಯವರು ನಮ್ಮ ಬಾವಿಕೇರಿಗೆ ಬಂದಾಗ ನಾನು ಹೇಳಿದೆ, ಬಡಗೇರಿಗೆ ಇದಕ್ಕೆ ನಾವೆಲ್ಲರೂ ಪಕ್ಷಾತೀತವಾಗಿ ಹೋರಾಟವನ್ನ ಮಾಡಬೇಕು, ಆವಾಗ ಮಾತ್ರ ಇದು ಸಾಧ್ಯ ಅಂತ ಹೇಳ್ಕೊಂಡು ನಾನು ಹೇಳಿದೆ. ಇವತ್ತು ಗೋವಾದಲ್ಲಿ ಕುಡುಂಬಿ ಸಮಾಜಕ್ಕೆ ಈ ಪ್ರಾತಿನಿಧ್ಯ ಸಿಕ್ಕಿದೆ. ಮೊನ್ನೆ ಕುಡುಂಬಿ ಸಮಾಜದವರು ಇಲ್ಲಿ ಬಂದಿದ್ರು. ಪಾಪ ಗೋವಾದಲ್ಲಿ ಆಗಿದೆ, ಕರ್ನಾಟಕದಲ್ಲಿ ಯಾಕೆ ಆಗೋದಿಲ್ಲಪ್ಪ ಅಂತ ಹೇಳ್ಕೊಂಡು ನಾವು ಹೇಳಿದ್ರೆ ಎಲ್ಲಾ ರಾಜಕೀಯದವರು ನಮ್ಮ ರಾಜಕೀಯವಾಗೇ ಮಾತಾಡ್ತಾರೆ. ವಿನಃ ಆ ಪೇಪರ್ ಅನ್ನ ತಂದು ಯಾವ ಆಧಾರದ ಮೇಲೆ ಕುಣಬಿ ಸಮಾಜಕ್ಕೆ ಗೋವಾದಲ್ಲಿ ಆ ಒಂದು ಪ್ರಾತಿನಿಧ್ಯವನ್ನು ಕೊಟ್ಟಿದ್ದಾರೋ ಅದೇ ಪ್ರಾತಿನಿಧ್ಯ ಅಂಡರ್ ಇಲ್ಲೂ ಕೊಡಬೇಕು. ಇಲ್ಲಿ ಕೊಟ್ರೆ ಹಾಲಕ್ಕಿ ಸಮಾಜದವರಿಗೂ ಅದೇ ಪ್ರಾತಿನಿಧ್ಯ ಸಿಗ್ತದೆ ಅಂತ ಇವತ್ತು ನನಗೆ ಭರವಸೆ ಇದೆ.
ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ, ಮುಗ್ಧತೆಯಲ್ಲಿ ಅತ್ಯಂತ ಶ್ರೀಮಂತ ಸಮಾಜ ಯಾವ್ದಾದ್ರು ಇದ್ರೆ ಅದು ಹಾಲಕ್ಕಿ ಸಮಾಜ ಅಂತ ಬಹಳ ಮುಕ್ತ ಕಂಠದಿಂದ ಹೇಳೋದಕ್ಕೆ ಬಯಸ್ತೀನಿ. ಎಲ್ಲರನ್ನ ಪ್ರೀತಿ ವಿಶ್ವಾಸದಲ್ಲಿ ನೋಡುವಂತ ಯಾವ್ದಾದ್ರು ಸಮಾಜ ಪ್ರಮುಖವಾಗಿದ್ರೆ ಅದು ಜಿಲ್ಲೆಯಲ್ಲಿ ಹಾಲಕ್ಕಿ ಸಮಾಜ ಅಂತ ಬಹಳ ಮುಕ್ತ ಕಂಠದಿಂದ ಹೇಳೋದಕ್ಕೆ ಬಯಸ್ತೀನಿ. ತಾಯಂದಿರಾದ ಸುಕ್ರಜ್ಜಿ ಮತ್ತು ತುಳಸಜ್ಜಿ ಮುಖಾಂತರ ಈ ಜಿಲ್ಲೆಯಲ್ಲಿ ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ, ಸಾಂಪ್ರದಾಯಿಕವಾಗಿ, ನೈಸರ್ಗಿಕವಾಗಿ ಏನಾದ್ರೂ ಈ ಜಿಲ್ಲೆಯನ್ನ ಉಳಿಸಿದ್ದು ಅಂದ್ರೆ ಅದು ಹಾಲಕ್ಕಿ ಸಮಾಜ ಅಂತ ತೋರ್ಸ್ಕೊಟ್ಟವರು ಸುಕ್ರಜ್ಜಿ ತುಳಸಜ್ಜಿ ಅವರು. ಇಂಥ ಸಮಾಜ ಇವರ ಇಬ್ರು ನಡವಳಿಕೆ ಅಥವಾ ಇವರಿಬ್ಬರ ಪ್ರಶಸ್ತಿಯಿಂದನೇ ನಮಗ್ ಗೊತ್ತಾಗ್ತದೆ ಈ ಸಮಾಜಕ್ಕೆ ST declare ಮಾಡ್ಲೇಬೇಕು ಅಂತ. ನೀವೇ ಸರ್ಕಾರದವರೇ ಪದ್ಮಶ್ರೀ ಕೊಟ್ಟಿ ಬುಡಕಟ್ಟದ ಏನು ಒಂದು ವ್ಯವಸ್ಥೆ ಇದೆ ಅದ್ರೊಳಗೆ ನೀವು ಆ ಪ್ರಶಸ್ತಿಯನ್ನು ಕೊಟ್ಟಿದ್ದೀರಿ. ನೀವು ಅದನ್ನ ಕೊಟ್ಕೊಂಡು ಅದೇ ಪೂರಕ ಮತ್ತೆಂತ ಕುಲಶಾಸ್ತ್ರ ಅಧ್ಯಯನ ಬೇಕು. ಇದು ಎರಡೇ ಕಣ್ಣುಗಳದ ಶಾಸ್ತ್ರ ಅಧ್ಯಯನ ಮಾಡಿದ್ರೆ ಸಾಕು, ಈ ಸಮಾಜಕ್ಕೆ ST ಕೊಡ್ಬೋದು ಅಂತ.
ಪ್ರತಿಭಟನೆಯಲ್ಲಿ ಮಾಜಿ ಶಾಸಕ ಸತೀಶ್ ಸೈಲ್, ಜೆಡಿಎಸ್ ಧುರೀಣ ಸೂರಜ್ ಸೋನಿ ಪಾಲ್ಗೊಂಡು ಬೆಂಬಲಿಸಿದ್ರು. ಮಾಜಿ ಸಚಿವ ಆನಂದ್ ಅಸ್ನೋಟಿಕರ್ ದೂರವಾಣಿ ಮೂಲಕ ಮಾತನಾಡಿ ಬೆಂಬಲವನ್ನ ವ್ಯಕ್ತಪಡಿಸಿದ್ರು. ಹಾಲಕ್ಕಿ ಸಮುದಾಯದ ಧುರೀಣರಾದ ಮೋಹನ್ ದಾಸ್ ಗೌಡ, ಗೋವಿಂದ್ ಗೌಡ, ಸುಬ್ರಾಯ್ ಗೌಡ ಪಾಲ್ಗೊಂಡಿದ್ರು. ರೋಟರಿ ಕ್ಲಬ್ Karwar ಪಶ್ಚಿಮದ ವತಿಯಿಂದ ಜ.29 ರಂದು ವಾಕ್ಥಾನ್ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ರೋಟರಿ ಕ್ಲಬ್ Karwar ಪಶ್ಚಿಮದ ಅಧ್ಯಕ್ಷ ಪ್ರಕಾಶ್ ರೇವಣ್ಕರ್ ತಿಳಿಸಿದ್ದಾರೆ.
Karwar ದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಇಲ್ಲಿನ ಮಾಲಾದೇವಿ ಮೈದಾನದಲ್ಲಿ ಜನವರಿ 29ರಂದು ಬೆಳಿಗ್ಗೆ 6:30ಕ್ಕೆ ವಾಕಥಾನ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗುತ್ತದೆ. ವಿಜೇತರಿಗೆ ಒಟ್ಟು 70,000 ರೂಪಾಯಿ ಬಹುಮಾನವನ್ನ ನೀಡಲಾಗುತ್ತದೆ. ಜೊತೆಗೆ ಸ್ಪರ್ಧಾಳುಗಳಿಗೆ ಟಿ ಶರ್ಟ್ ಹಾಗೂ ಪ್ರಮಾಣ ಪತ್ರವನ್ನ ನೀಡಲಾಗುತ್ತದೆ ಎಂದರು. ಮಾಲಾದೇವಿ ಮೈದಾನದಿಂದ ಪ್ರಾರಂಭಗೊಂಡು ಕರಾವಳಿ ಗಾರ್ಡನ್, ಬಾಂಡಿಶಿಟ್ಟ ಮೂಲಕ ಹಾದು ಮಾಲಾದೇವಿ ಮೈದಾನಕ್ಕೆ ಕೊನೆಗೊಳ್ಳಲಿದೆ. ಬಹುಮಾನ ವಿತರಣೆ ಕಾರ್ಯಕ್ರಮ ಮಾಲಾದೇವಿ ಮೈದಾನದಲ್ಲಿ ನಡೆಯಲಿದೆ. 15 ವರ್ಷ ಹಾಗೂ ಅದಕ್ಕಿಂತ ಕೆಳಗಿನ ವಯಸ್ಸಿನವರಿಗೆ 100 ರೂಪಾಯಿ ಹಾಗೂ 16 ವರ್ಷ ಹಾಗೂ ಮೇಲ್ಪಟ್ಟವರಿಗೆ 200 ರೂಪಾಯಿ ನೋಂದಣಿ ಶುಲ್ಕವಿದೆ. ಈ ಕಾರ್ಯಕ್ರಮದಿಂದ ಉಳಿಕೆಯಾಗುವ ಹಣದಲ್ಲಿ ಸಾಮಾಜಿಕ ಕಾರ್ಯಗಳನ್ನು ಹಮ್ಮಿಕೊಳ್ಳಲಾಗುವುದು ಎಂದರು. ರೋಟರಿ ಕ್ಲಬ್ Karwar ಪಶ್ಚಿಮದ ಅಸಿಸ್ಟೆಂಟ್ ಗವರ್ನರ್ ರಾಜು ಪಾಟೀಲ್ ಮಾತನಾಡಿ, ಪ್ರತಿ ವರ್ಷವೂ ರೋಟರಿ ಕ್ಲಬ್ Karwar ಪಶ್ಚಿಮದ ವತಿಯಿಂದ ವಾಕ್ಥಾನ್ ಆಯೋಜಿಸಲಾಗುತ್ತಿದೆ. ಈ ವರ್ಷ ಸುಮಾರು 500 ಸ್ಪರ್ಧಾಳುಗಳು ಭಾಗವಹಿಸುವ ನಿರೀಕ್ಷೆ ಇದ್ದು, ಈ ಸ್ಪರ್ಧೆಯನ್ನ ಒಟ್ಟು 8 ವಿಭಾಗದಲ್ಲಿ ನಡೆಸಲಾಗುತ್ತಿದೆ. 5 ಕಿಲೋಮೀಟರ್ ವಾಕ್ಥಾನ್ನಲ್ಲಿ ಮಹಿಳೆಯರು ಹಾಗೂ ಪುರುಷರಿಗೆ ಪ್ರತ್ಯೇಕವಾಗಿ 15 ವರ್ಷ ಹಾಗೂ ಅದಕ್ಕಿಂತ ಕೆಳಗಿನವರಿಗೆ ಹಾಗೂ 60 ವರ್ಷ ಹಾಗೂ ಅದಕ್ಕಿಂತ ಮೇಲ್ಪಟ್ಟವರಿಗೆ ನಡೆಯಲಿದೆ. 10 ಕಿಲೋಮೀಟರ್ ವಾಕ್ಥಾನ್ 16ರಿಂದ 35 ವರ್ಷದವರೆಗೆ ಹಾಗೂ 36ರಿಂದ 59 ವರ್ಷದವರೆಗೆ ನಡೆಯಲಿದೆ. ಸುದ್ದಿಗೋಷ್ಠಿಯಲ್ಲಿ ರೋಟರಿ ಕ್ಲಬ್ Karwar ಪಶ್ಚಿಮದ ಕಾರ್ಯದರ್ಶಿ ಪಲ್ಲವಿ ಡಿಸೋಜಾ, ಖಜಾಂಚಿ ಮೆಹಬೂಬ್ ಸೈಯದ್, ಇವೆಂಟ್ ಚೇರ್ಮನ್ ಜಸ್ಟಿನ್ ಫರ್ನಾಂಡಿಸ್, ಸದಸ್ಯರಾದ ಅಂಕುರ್ ದೇಸಾಯಿ, ತ್ರಿಷಾ ವೆರ್ಣೇಕರ್ ಉಪಸ್ಥಿತರಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar. ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, ಗೋಕರ್ಣ. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ 9901735225. ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ 8073039018, 9620342620.